ಕೆ ಶಿವಕುಮಾರ್ ಕೆ ಇವತ್ತು ನಮ್ಮ ರಾಜ್ಯದಲ್ಲಿ ಮೂರು ಚುನಾವಣೆಗಳ ಫಲಿತಾಂಶ ಚುನಾವಣೆ ಘೋಷಣೆ ಆಯಿತು ಅದರಲ್ಲಿ ಮೂರು ಚುನಾವಣೆ ಮೂರು ಉಪಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತ ಚನ್ನಪಟ್ಟದಲ್ಲಿ ಸಿಪಿ ಯೋಗೇಶ್ವರ್ ಅವರು ಚಿಗ್ಗಾವಿಯಲ್ಲಿ ಯಾಸೀರ್ ಪಟಾನ್ ಅವರು ಯಾಸೀರ್ ಖಾನ್ ಪಟಾನ್ ಅವರು ಸುಂಡೂರಲ್ಲಿ ಅನ್ನಪೂರ್ಣ ತುಕಾರಂ ಅವರು ಅತಿ ಹೆಚ್ಚು ಮೆಜ ಹಂತ ಮತಗಳ ಹಂತದಿಂದ ಬಹುಮತದಿಂದ ಇವತ್ತು ಚುನಾವಣೆಯಲ್ಲಿ ಆಗಿದ್ದಾರೆ ಈ ಒಂದು ಚುನಾವಣೆ ನಮ್ಗೆ ಒಂದು ಪ್ರತಿಷ್ಠಿತ ಆಗಿತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿ ಪ್ರತಿಷ್ಠಿತ ಒಂದು ಚುನಾವಣೆ ನಡೆಯಿತು ಇದರಲ್ಲಿ ಧರ್ಮ ಅಧರ್ಮ ಒಂದು ಯುದ್ಧ ನಡೆಯಿತು ಏನೇನು ಬೇಕೋ ಏನೇನು ಅವ್ಯವಹಾರಗಳು ಮಾಡ್ಬೇಕು ಎಲ್ಲಾನು ವಿರೋಧ ಪಕ್ಷದವರು ಮಾಡ್ಕೊಂಡು ಬಂದ್ರು ಎಲ್ಲೇ ನಮ್ಮ ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲಿ ಮಾತಾರ ನಮ್ಮ ಪಕ್ಷವನ್ನು ಕೈ ಬಿಡಲಿಲ್ಲ ಮೂರ್ ಪಕ್ಷದ ಮೂರ್ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಅವರಿಗೆ ಆ ಕ್ಷೇತ್ರದ ಗೆಲ್ಸಿರ್ತಕ್ಕಂಥ ಎಲ್ಲ ಮತದಾರರಿಗೂ ನಾವು ಹೇಳಕ್ಕೆ ಬಯಸ್ತೀನಿ ಅದೇ ರೀತಿ ಪಕ್ಷದ ಈ ಮೂರು ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಕಾರಣಕ್ಕೆ ಬರ್ತಾದಂತ ನಮ್ಮ ನಾಯಕರಾದಂತಹ ಮನಾಥ್ ಅವರು ಅಲ್ಲಿ ಒಂದು ಹೋಬಳಿನ ಇನ್ಚಾರ್ಜ್ ಹಾಕಿದ್ರು ಅವರು ಸತತವಾಗಿ ಅಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಅಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಗೆಲ್ಲೋದೇ ಇಲ್ಲ ಸೋಲ್ತಾರೆ ಸಿಪಿ ಯೋಗೇಶ್ವರ್ ಸೋಲ್ತಾರೆ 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 ಅಂತ ಈ ಮೀಡಿಯಾದವರು ಎಲ್ಲರೂ ಬೇರೆ ಅಪ ವಿರೋಧ ಪಕ್ಷದವರು ಅಪ್ರಚಾರ ಎಬ್ಬಿದ್ರು ಅಲ್ಲಿ ಮತದಾರ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷ ನಂಬಿ ಓಟ್ ಹಾಕಿದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲಾ ಇವತ್ತು ಈ ವಿಜೃಂಭಣೆಯಲ್ಲಿ ಸೇರ್ತಕ್ಕಂತ ನಮ್ಮ ತಾಲೂಕಿನ ಎಲ್ಲಾ ಮುಖಂಡಗಳಿಗೂ ಧನ್ಯವಾದಗಳ ಬಯಸ್ತೀನಿ